Uttar Pradesh ದ ಹಲವು ಜಿಲ್ಲೆಗಳಲ್ಲಿ ಭುಗಿಲೆದ್ದಿದೆ ಆಕ್ರೋಶ. ಒಂದೇ ದಿನ UPSC exam ಅನ್ನ ನಡೆಸಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ ಅಭ್ಯರ್ಥಿಗಳು. ರಸ್ತೆಗಿಳಿದು ಸಾವಿರಾರು ಆಕಾಂಕ್ಷಿಗಳು ಪ್ರತಿಭಟನೆಯನ್ನ ಕೂಡ ಮಾಡಿದ್ದಾರೆ. ಪೊಲೀಸ್ ಬ್ಯಾರಿಕೇಡ್ ಅನ್ನ ಹಾಕಿದ್ರೆ ಆ ಬ್ಯಾರಿಕೇಡ್ಗಳನ್ನ ಕೂಡ ಕಿತ್ತೆಸೆದು ಆಕಾಂಕ್ಷಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಎರಡೆರಡು ದಿನ UPSC exam ಅನ್ನ ನಡೆಸೋದು ಬೇಡ, ಒಂದೇ ದಿನ ಎಕ್ಸಾಮ್ ಅನ್ನ ನಡೆಸಿ ಅದು ಪಾರದರ್ಶಕವಾಗಿ ಇರುತ್ತೆ ಅಂತ ಆಕಾಂಕ್ಷಿಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವಂತಹ ಪ್ರತಿಭಟನೆ. ಈ ಪ್ರತಿಭಟನೆಯಲ್ಲಿ ಇವತ್ತು ಪೊಲೀಸರು ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು ಅಂತ ಪೊಲೀಸರು ಭದ್ರತೆಯನ್ನ ಕೂಡ ಅಲ್ಲಿ ವಹಿಸಿದ್ರು. ಹಾಗಿದ್ರು ಕೂಡ ಆಕಾಂಕ್ಷಿಗಳು ಪ್ರತಿಭಟನೆಯನ್ನ ಒಂದು ತೀವ್ರ ಸ್ವರೂಪಕ್ಕೆ ತೆಗೆದುಕೊಂಡು ಹೋದ್ರು. ಇದೇ ಸಂದರ್ಭದಲ್ಲಿ ಆ ಪ್ರತಿಭಟನಾಕಾರರು ಏನಿದ್ದಾರೆ ಬ್ಯಾರಿಕೇಡ್ಗಳನ್ನ ಕಿತ್ತೆಸೆದ್ರು. ಜೊತೆಗೆ ಒಂದೇ ದಿನ ನಮಗೆ UPSC ಪರೀಕ್ಷೆ ನಡಿಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ವ್ಯಕ್ತಪಡಿಸಿದ್ರು. ಹೀಗಿದ್ರು ಕೂಡ UP ಸರ್ಕಾರ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಅಂದ್ರೆ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ UPSC ಆಕಾಂಕ್ಷಿಗಳು. ಒಂದು ದಿನ ಪರೀಕ್ಷೆ ನಡೆಸಿದ್ರೆ ಸಾಕು, ಎರಡೆರಡು ದಿನ ಪ್ರತ್ಯೇಕವಾಗಿ ಪರೀಕ್ಷೆ ನಡೆಸುವಂತ ಅಗತ್ಯತೆ ಏನಿದೆ ಅನ್ನುವಂಥ ಪ್ರಶ್ನೆಗಳನ್ನ ಅಲ್ಲಿ UPSC ಪರೀಕ್ಷೆ ಬರೆಯೋದಕ್ಕೆ ಅಂತ ತಯಾರಾಗಿರುವಂತ ಆಕಾಂಕ್ಷಿಗಳು ಈಗ ಒತ್ತಡವನ್ನ ಹೇರ್ತಾ ಇದ್ದಾರೆ, ಬೇಡಿಕೆ ಇಟ್ಟಿದ್ದಾರೆ. ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನ ಪಡ್ಕೊಳ್ಳೋದಕ್ಕೂ ಮುಂಚೆನೆ ಸರ್ಕಾರ ಏನಾದ್ರೂ ಕ್ರಮವನ್ನ ತೆಗೆದುಕೊಳ್ಳುತ್ತಾ ಇದಕ್ಕೆ ಸಂಬಂಧಪಟ್ಟಂತೆ ಆಕಾಂಕ್ಷಿಗಳ ಈ ಒತ್ತಡ ಏನಿದೆ, ಬೇಡಿಕೆ ಏನಿದೆ ಅದಕ್ಕೆ ಮಣಿಯುತ್ತಾ ಅನ್ನೋದು ಕೂಡ ಸದ್ಯಕ್ಕೆ ಪ್ರಶ್ನೆ ಆಗಿದೆ. ಈ 4 ದಿನಗಳಿಂದ ಕೂಡ ಪ್ರತಿಭಟನೆಗಳು ನಡೀತಾನೆ ಇದ್ದಾವೆ. ಆದ್ರೆ ಇವತ್ತು ಈ ಪ್ರತಿಭಟನೆ ಏನಿದೆ ಸಾಕಷ್ಟು ಭುಗಿಲೆದ್ದಿತ್ತು, ತೀವ್ರ ಸ್ವರೂಪವನ್ನು ಕೂಡ ಪಡ್ಕೊಂಡಿತ್ತು. ಈ ಸಂದರ್ಭದಲ್ಲಿ ಪೊಲೀಸರು ಇದ್ರೂ ಕೂಡ ಆ ಪ್ರತಿಭಟನಾಕಾರರನ್ನ ತಡೆಯೋದಕ್ಕೆ ಅಂತ ಅವರು ಕೂಡ ಹರಸಾಹಸ ಪಟ್ಟಿದ್ದಾರೆ.
भैया थोड़ा।